Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆ ಅಡುಗೆ ಮನೆಯಿಂದನೇ ಕೆಲಸ ಶುರು ಮಾಡ್ತಿದ್ದೀನಿ. ನನ್ನ ಹಸ್ಬೆಂಡ್ಗೆ ಬ್ಲ್ಯಾಕ್ ಕಾಫಿ ಮಾಡ್ತಿದ್ದೀನಿ. ಕಾಫಿ ಮಾಡೋದಕ್ಕೆ ಬಿಸಿನೀರು ಕಾಯೋಕೆ ಇಟ್ಕೊಂಡು ನಂತರ ಒಂದು ಕಪ್ಗೆ ಒಂದು ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಜೇನುತುಪ್ಪ, ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು ನಂತರ ಕಾಸಿ ಇಟ್ಕೊಂಡಿರೋ ಬಿಸಿನೀರು ಕೂಡ ಮಿಕ್ಸ್ ಮಾಡ್ಕೊತಿದ್ದೀನಿ. ನಾನು ಕೂಡ ಒಂದು ಲೋಟಕ್ಕೆ ಬಿಸಿನೀರು, ಅರ್ಧ ನಿಂಬೆಹಣ್ಣು ಕೂಡ ಹಿಂಡ್ಕೊಂಡು ಕುಡಿತಾ ಇದ್ದೀನಿ. ನನ್ನ ಹಸ್ಬೆಂಡ್ ರಿಯಾಕ್ಷನ್ ನೋಡಿ ಕಾಫಿ ಕೊಟ್ಟಿದ್ದಕ್ಕೆ ಈ ಥರ ಮಾಡ್ತಿದ್ದಾರೆ. ನಂತರ ಅಡುಗೆ ಮನೆಗೆ ಬಂದೆ, chapathi ಮತ್ತು egg ಪಲ್ಯ ಮಾಡೋಣ ಅಂತೇಳಿ. motte palya ಮಾಡೋದಕ್ಕಿಂತ ಮುಂಚೆನೇ ಮೊದಲಿಗೆ chapathi ಹಿಟ್ಟು ಕಲಸಿಟ್ಕೊಂಡ್ರೆ egg ಪಲ್ಯ ಮಾಡೋಷ್ಟೊತ್ತಿಗೆ chapathi ಹಿಟ್ಟು ನೆನೆಯುತ್ತೆ ಅಂತೇಳಿ chapathi ಹಿಟ್ಟು ಕೂಡ ನೆನೆಸ್ತಾ ಇದ್ದೀನಿ. ಚಪ ಒಂದು ಬೌಲ್ chapathi ಹಿಟ್ಟಿಗೆ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಉಪ್ಪು ನೀರು ಹಾಕ್ಬಿಟ್ಟು ಕಲಿಸ್ಕೊಂಡು ನಂತರ ಕಲಸಾದ್ಮೇಲೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಬಿಟ್ಟು ನೆನೆಯೋಕೆ ಇಟ್ಕೊಂಡಿದ್ದೀನಿ. ನಂತರ motte palya ಮಾಡೋದಕ್ಕೆ ಮೂರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ. motte palya ಮಾಡೋದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ. ಸಿಂಪಲಾಗಿ ಬ್ಯಾಚುಲರ್ಸ್ ಕೂಡ ಬಿಗಿನರ್ಸ್ ಕೂಡ ಸಿಂಪಲಾಗಿ ಮಾಡ್ಕೊಬೋದು. ಈಸಿಯಾಗಿ ಮಾಡಿದರೂ motte palya ತುಂಬಾ ಚೆನ್ನಾಗಿರುತ್ತೆ. ನಂತರ ದೊಡ್ಡ ಈರುಳ್ಳಿ ಒಂದು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು, ಈರುಳ್ಳಿ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. motte palya chapathi ಜೊತೆ, ಪೂರಿ ಜೊತೆ ಮತ್ತು ಪರೋಟ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ಯಾವ ಜೊತೆ ತಿಂದರೂ ಕೂಡ. ನಾನಿವತ್ತು motte ಪಲ್ಯಕ್ಕೆ ಸೆ ಜೊತೆ chapathi ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕಂತೂ. ನಂತರ ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರಬಹುದು, ಕಟ್ ಮಾಡ್ಕೊಂಡಿದ್ದಾಯಿತು. motte palya ಮಾಡೋದಕ್ಕೆ ಸ್ಟವ್ ಹಚ್ಕೊಂಡು ನಂತರ ಬಾಣಲೆ ಕೂಡ ಬಿಸಿಗಿಡ್ತಾ ಇದ್ದೀನಿ. ಬಾಣಲೆ ಬಿಸಿಯಾಗಿದ ನಂತರ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕಾದಾದ ನಂತರ ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು. ಒಂದು ಸಲ ಕೈ ಆಡಿಸ್ಕೊಂಡು ಫ್ರೈ ಮಾಡಿಕೊಂಡು ನಂತರ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಕೂಡ ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಕೊಬೇಕು. ನೀಟಾಗಿ ಒಂದು ಸಲ ಕೈ ಆಡಿಸ್ಕೊಂಡ್ರೆ, ಹಸಿ ವಾಸನೆ ಹೋಗೋವರೆಗೂ ಕೈ ಆಡಿಸ್ಕೊಂಡ್ರೆ ಆಗುತ್ತೆ. ನಂತರ ಒಂದು ಚಿಟಿಕೆ ಆಗೋಷ್ಟು ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಂತರ ರುಚಿ ತಕ್ಕ ಹಾಗೆ ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು. ನಂತರ ನೀಟಾಗಿ ಒಂದು ಸಲ ಕೈ ಆಡಿಸ್ಕೊಬೇಕು. ನಂತರ ನಾನಿಲ್ಲಿ motte palya ಮಾಡೋದಕ್ಕೆ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ನಾಲ್ಕು ಮೊಟ್ಟೆ ಕೂಡ ಹೊಡೆದು ಹಾಕ್ಕೊತಾ ಇದ್ದೀನಿ.
ಒಂದು ಸಲ ಮೊಟ್ಟೆ ಕೂಡ ಒಡೆದು ಹಾಕೊಂಡ ನಂತರ ನೀಟಾಗಿ ಒಂದು ಸಲ ಕೈ ಆಡಿಸ್ಕೊಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ ಮೊಟ್ಟೆ ಎಲ್ಲ. ನೀಟಾಗಿ ಒಂದು ಸಲ ಕೈ ಆಡಿಸ್ಕೊಂಡು ಮೊಟ್ಟೆ ಎಲ್ಲ ಕನ್ಸಿಸ್ಟೆನ್ಸಿ ಗಟ್ಟಿ ಆಗಬೇಕು. ಗಟ್ಟಿ ಆಗೋವರೆಗೂ ತಿರುಗಿಸ್ಕೊಬೇಕು ಒಂದು ಸಲ ನೀಟಾಗಿ. ಕೈ ಬಿಡ್ತೇನೆ ಕೈ ಆಡಿಸ್ತಾ ಇರಬೇಕು, ಆವಾಗ motte palya ಪರ್ಫೆಕ್ಟಾಗಿ ಬರುತ್ತೆ. ಕೂಡ ತಲ ತಳ ಹಿಡಿಯೋದಿಲ್ಲ, ಆ ರೀತಿ ಬರುತ್ತೆ. ಈ ಹಂತದಲ್ಲೇ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡು ನೀಟಾಗಿ ಇನ್ನೊಂದು ಸಲ ಕೈ ಆಡಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ತಳ ಹಿಡ್ದಿಲ್ಲ motte palya. ನಂತರ chapathi ಮಾಡೋದಕ್ಕೆ ಹಿಟ್ಟು ನೆನೆಯೋಕೆ ಇಟ್ಟಿದ್ನಲ್ಲ, ಅದು ಸಮೇತ ನೀಟಾಗಿ ನಾದ್ಕೊತಾ ಇದ್ದೀನಿ. chapathi ಹಿಟ್ಟು ತುಂಬ ಸ್ಮೂತಾಗಿ ಬರುತ್ತೆ, ನೀವು ಎಷ್ಟು ನಾದ್ತೀರೋ ಅಷ್ಟು ಸ್ಮೂತಾಗಿ ಬರುತ್ತೆ chapathi ಕೂಡ. chapathi ಹಿಟ್ಟನ್ನ ನೀಟಾಗಿ ನಾದ್ಕೊಂಡು ಉಂಡೆ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಮೂರೇ ಜನ ಇರೋದ್ರಿಂದ ನಾನು chapathi ಕೂಡ ಸ್ವಲ್ಪ ಮಾಡ್ತಾಯಿದ್ದೀನಿ. ನಂತರ chapathi ಹಿಟ್ಟು ತುಂಬ ಚೆನ್ನಾಗಿ ಮೆ ನೆಂದಿದೆ. ಇವಾಗ ನಾನು ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ರೌಂಡಾಗಿ ಎಷ್ಟು ತುಂಬ ಚೆನ್ನಾಗಿ ಬರ್ತಿದೆ. ನಾನು ಒಂದು ಬೌಲ್ ಆಗೋಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೆ. ಇವಾಗ ನನಗೆ ಎಂಟು chapathi ಆಗಿದೆ. ಮನೇಲಿ ಮೂರೇ ಜನ ಇರೋದ್ರಿಂದ ನನಗೆ chapathi ಕರೆಕ್ಟ್ ಆಗುತ್ತೆ. chapathi ಎಲ್ಲ ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಟಿಸ್ಕೊಳೋದು ಕೂಡ ಆಯಿತು. ಇವಾಗ ನಾನು chapathi ಕೂಡ ಸುಡಬೇಕು. chapathi ಸುಡೋದಕ್ಕೆ ತವಾ ಕೂಡ ಬಿಸಿಗೆ ಇಟ್ಕೊಂಡಿದ್ದೀನಿ. ತವಾ ಕೂಡ ಬಿಸಿಯಾಗಿದೆ. ಇವಾಗ ಚಪಾತಿನ ಹಾಕ್ತಿದ್ದೀನಿ. chapathi ಅಂತೂ ರೌಂಡಾಗಿ ಬಂದಿದೆ. chapathi ಒಂದು ಸೈಡ್ ಬೆಂದಿರೋ ಹಾಗೇ ಇನ್ನೊಂದು ಕಡೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಫುಲ್ chapathi ತುಂಬ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸ್ಪ್ರೆಡ್ ಆಗ್ತಿದ್ದಂಗೆ chapathi ಉಬ್ಬಿ ಬರ್ತಾಯಿದೆ. ನೀವು ನೋಡ್ತಿರ್ಬೋದು ಅಲ್ಲಲ್ಲಿ chapathi ಕೂಡ ಉಬ್ಬಿ ಬರ್ತಿರೋ ಈ ಹಂತದಲ್ಲೇ ಇನ್ನೊಂದು ಕಡೆ ಕೂಡ ತಿರುಗಿಸ್ಕೊತಾ ಇದ್ದೀನಿ. ತಿರುಗಿಸ್ಕೊಂಡು ನೀಟಾಗಿ ಇನ್ನೊಂದು ಕಡೆ ಕೂಡ ಇನ್ನೊಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಕೂಡ ಸೇರಿಸ್ಕೊಂಡು ಎಲ್ಲ ಸ್ಪ್ರೆಡ್ ಮಾಡಿಕೊಂಡು chapathi ಕೂಡ ನೀಟಾಗಿ ಸುಡ್ ಸುಡ್ತಿದ್ದೀನಿ. ಎಲ್ಲಿ ಕೂಡ ಹಸಿ ವಾಸನೆ ಇರಬಾರ್ದು ಚಪಾತಿಗೆ, ಇಲ್ಲಾಂದರೆ ತಿನ್ನೋಕರೆ ಹಸಿ ಹಸಿ ಆಗುತ್ತೆ ಅಂತೇಳಿ. ಹಸ್ಬೆಂಡು ಕೆಲ್ಸಕ್ಕೆ ಹೋಗೋದಕ್ಕೆ ಕೂಡ ಟೈಮ್ ಆಯಿತು. ಅದಕ್ಕೆ ನನ್ನ ಹಸ್ಬೆಂಡಿಗೆ chapathi ಸರ್ವ್ ಮಾಡ್ತಾಯಿದ್ದೀನಿ. ಮೂರು chapathi ಇಟ್ಬಿಟ್ಟು ಪಲ್ಯ, motte palya ಮತ್ತು ಸೈಡ್ಸಿಗೆ ಸೌತೆಕಾಯಿ ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ತಿಂಡಿ ಕೂಡ ಕೊಟ್ಟೆ. ತಿಂಡಿ ಹೇಗಿದೆ ಅಂತ ಇವಾಗ ಅವ್ರ ರಿಯಾಕ್ಷನ್ ನೋಡಿ ಅವ್ರು ಹೇಳ್ತಾರೆ ಇವಾಗ. ಚೆನ್ನಾಗಿದೆ ಅಂತ. ಹೆಣ್ಣು ಮಕ್ಕಳಿಗೆ ಇನ್ನೇನು ಬೇಕು ಅಲ್ವಾ?
ಗಂಡ ಅಡುಗೆ ಚೆನ್ನಾಗಿದೆ, ಊಟ ಮಾಡಿದ ತಕ್ಷಣ ಅಡುಗೆ ಚೆನ್ನಾಗಿದೆ ಅಂತಂದರೆ ಅದೊಂದೇ ಮಾತು ಸಾಕು ಮತ್ತೆ ಮತ್ತೆ ಇನ್ನೂ ತುಂಬ ಚೆನ್ನಾಗಿ ಅಡುಗೆ ಮಾಡೋದಕ್ಕೆ. ನನಗೆ ನಾನಿಲ್ಲಿ ಒಂದು ಒಂದು ಲೋಟ ಆಗೋಷ್ಟು ನಾನು ಕೂಡ ತಿ ಮಾಲ್ಟ್ ಮಾಡ್ಕೊತಾ ಇದ್ದೀನಿ. ಒಂದು ಲೋಟ ನೀರಿಗೆ ಎರಡು ಲಾ ಎರಡು ಸ್ಪೂನ್ ಆಗೋಷ್ಟು ಮಾಲ್ಟ್ ಪುಡಿ ಮತ್ತು ರುಚಿಗೆ ತಕ್ಕ ಹಾಗೆ ಕಾಲು ಚಮಚ ಆಗೋಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ನೀಟಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಬೇಕು. ನಂತರ ಬಿಸಿಗಿಟ್ಕೊಂಡು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಆಯಿತು, ಮಾಲ್ಟ್ ರೆಡಿನೇ ಆಗೋಗುತ್ತೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಕೂಡ ಆಗೋದನ್ನು ಮರಿಬೇಡಿ. ಹೀಗೆ ನೋಡ್ತಾ ಇರಿ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.